ಗೌಡ್ರ, ನಿಮ್ಮ ಬಾಜು ಹೊಲ್ದನರ್ ನಾವು. ಬ್ಯಾಂಕ್ನರ್ ಬಂದು ಬಾಳ್ ಕಿರಿಕಿರಿ ಇಟ್ಟಾರ್ರಿ.
ನೀವು ನಮ್ಮ ಬಾಜು ಅಲ್ದನವ್ರ, ನಮ್ಮ ಕಷ್ಟ ನಿಮಗೆ ಗೊತ್ತಿರ್ತೈತಿ, ನಿಮ್ಮ ಕಷ್ಟ ನಮಗೆ ಗೊತ್ತಿರ್ತೈತಿ. ಆದ್ರೆ ಬ್ಯಾಂಕ್ದವ್ರ ನಮ್ಮ ಮನೆಯವ್ರ ಸಾಲ ಮಾಡಿರ ಅಂದ್ ಬಳಿಕ ತೀರಿಸ್ಬೇಕವ.
ಏನ್ ಸಾಲ ತೀರಿಸ್ತೀರಿ? ಹೊಲ್ದಾಗ ಯಾವ ಬೆಳೆನೂ ಕೈಗೆ ಹತ್ಲಿಲ್ರಿ.
ನೋಡುವ, ನಿನ್ನ ಗಂಡ ಸಾಲ ಮಾಡೋ ಮುಂದ ಬ್ಯಾಂಕ್ದವ್ರು ಹೇಳ್ದಂಗ ಎಲ್ಲಾ ಸಹಿ ಮಾಡಿರ್ತಾನ, ಅವ್ರಿಗೆ ಎಲ್ಲಾ ಕೇಳೋ ಹಾಕಿರ್ತೈತಿ.
ಗೌಡ್ರ, ನೀವೊಂದ್ ಮಾತು ಹೇಳ್ರಲ್ಲ, ಬ್ಯಾಂಕ್ನವ್ರು ಒಂದ್ ವರ್ಷ ಮುಂದ್ ಹಾಕ್ತಾರ, ಹೇಳ್ರಿ ನೀವೊಂದ್ ಮಾತು.
ನೋಡುವ, ನಿನಗೆ ಮೊದಲೇ ಹೇಳಿ ಅದು ಬ್ಯಾಂಕ್ ಐತಿ ಅಂತ ಹೇಳಿ. ಅವ್ರ ಕಾಲಾವಧಿ ಮುಗ್ದಿರ್ತೈತಿ, ಅದಕ್ಕೆ ಅವ್ರು ಮನ್ಸಿಗೆ ಬಂದಂಗ ಮಾಡ್ತಾರ.
ಗೌಡ್ರ, ನಮ್ಮೊಳ ಜಪ್ತಿ ಮಾಡ್ತಾರಂತ್ರಿ.
ಜಪ್ತಿ ಮಾಡಬಾರ್ದಂದ್ರ ಸಾಲ ತುಂಬ್ರಿಲ್ಲ.
ಸಾಲ ತುಂಬಬೇಕಂದ್ರ ಕೈಯಾಗ ಒಂದ್ ನಯಾ ಪೈಸೆ ಇಲ್ಲ ರೀ.
ನೋಡುವ, ನೀ ಹಿಂಗ ಅಳುದು ಕರಿದು ಮಾಡಿದ್ರ ಯಾರು ಕೇಳುದಿಲ್ಲ. ಈಗೆಲ್ಲ ಜಗತ್ತ ರೊಕ್ಕದ ಮ್ಯಾಗ ಐತಿ.
ಗೌಡ್ರ, ಏನಾರ ಮಾಡ್ರಿ.
ಗಂಗವ್ವ,
ಈಗ ನೀವ ನಮ್ ದೇವ್ರಿದ್ದಂಗ.
ಹಂಗೆಲ್ಲ ಮಂದಿ ಅಸಹ್ಯ ಮಾಡಕ್ ಹೋಗ್ಬೇಡ. ನೋಡು, ನಿನಗೆ ರೊಕ್ಕ ಕೊಡ್ತೀನಿ, ನಿಮ್ಮ ಸಾಲ ಎಲ್ಲ ನಾನ ಹರಿತೀನಿ. ಆದ್ರೆ ನಿಮ್ಮ ಸಾಲ ಎಲ್ಲ ನಾನು ಹರಿಬೇಕಂದ್ರೆ ನಿಮ್ಮ ಹೊಲನ ಒಂದು ಮಾಡಿಕೊಡ್ಬೇಕು.
ಹಂಗಂದ್ರೆ ಏನ್ರಿ? ಇದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ.
ನೋಡುವ, ಈಗ ಬ್ಯಾಂಕ್ದವ್ರು ಸಾಲ ಕೊಡೋ ಮುಂದೆ ಹೆಂಗ ನಿಮ್ಮ ಹೊಲ ಬರ್ಕೊಂಡಿರ್ತಾರ ನೋಡ, ಹಂಗ ನಾ ನನ್ನ ರೊಕ್ಕ ಕೊಡುವಾಗ ನಿಮ್ಮ ಹೊಲ ಬರ್ಕೋತೀನಿ. ಯಾಕಂದ್ರ ನಾಳೆ ನಾ ನಿಮ್ಗೆ ರೊಕ್ಕ ಕೇಳಿದಾಗ ನೀವೆಲ್ಲರ ಮಾತು ಹಾರಿ ಹೊಡೆದ್ರಂದ್ರ ನಿಮ್ಮ ಹೊಲ ಖರೀದಿ ಮಾಡ್ಕೊಳಕ ನನಗೆ ಹಕ್ಕಿರ್ತೈತಿ.
ಆಜು ಬಾಜು ಹೊಲ್ದನರಾಗಿ ನೀವ ನಮ್ಮ ಮೇಲೆ ನಂಬಿಕೆ ಇಡ್ಲಿಕ್ಕಂತಂದ್ರ ಹೆಂಗ್ರಿ?
ನಂಬಿಕೆ ಮಾತ ಮುಂದೆ ಉಳಿತವ, ರೊಕ್ಕದ ಮುಂದೆ ಎಲ್ಲಾ ಕೆಡ್ತಾವ. ಯಾಕಂದ್ರ ನಾವು ದಿನ ಹೊತ್ತು ಹೊಂಟ್ರ ಇದನ್ನ ವ್ಯವಹಾರ ಮಾಡ್ತೀವಿ.
ಆತ್ರಿ, ನಮ್ಮ ಮನೆಯವ್ರ ಜೋಡಿ ಮಾತಾಡ್ತೀನಿ, ಅವ್ರ ಹೆಂಗಂತಾರ ಹಂಗ. ಆದ್ರ ನೀವು ನಮ್ಮನ್ನ ಕೈ ಬಿಡಾಕ ಹೋಗ್ಬೇಡ್ರಿ.
ಆಯ್ತವ, ಇಬ್ರು ಕೂಡಿ ವಿಚಾರ ಮಾಡ್ರಿ. ವಿಚಾರ ಮಾಡಿ ನನ್ ಮುಂದೆ ಬಂದು ಹೇಳ್ರಿ. ನಿನ್ನ ಗಂಡ ಇದಕ್ಕೆ ಒಪ್ಪುದಿಲ್ಲ, ಬ್ಯಾಂಕ್ದವ್ರು ನಿಮ್ಮನ್ನ ಕಾಡುದು ಬಿಡುದಿಲ್ಲ.
ರೀ, ಊರಾಗ ಹೋಗಿದ್ದೆ.
ಹ್ಮ್.
ಊರಾಗ ಹೋಗಿ ಗೌಡ್ರ ಜೋಡಿನ ಮಾತಾಡ್ದೆ, ಆದ್ರ ಅವ್ರೇನ್ ಹಚ್ಕೊಳ್ಳಿಲ್ಲ. ಈಗ ಹೆಂಗ್ ಮಾಡುದ?
ಹಿಂಗೆ ಬ್ಯಾಂಕ್ನವ್ರು ಬಂದಿದ್ರು ಹಿಂಗೆ ಜಪ್ತಿ ಮಾಡ್ತೀನಿ ತನ ಥರ ತನ್ಬೇಕಿಲ್ಲ.
ಅದ ಹೇಳಿನ್ರಿ, ರೊಕ್ಕದ ವ್ಯವಹಾರ ಆಕೈತಿ, ಭಾಳ ಹುಷಾರಿರ್ಬೇಕಂತ ಹೇಳಿದ್ರು.
ಹುಷಾರಿರ್ಬೇಕಂದ್ರೆ ಏನು ಹುಷಾರದಾಕೈತೆ? ಕಷ್ಟ ಕಾಲಕ್ಕೆ ಹೊಲದ ಮ್ಯಾಗ ರೊಕ್ಕ ತಕ್ಕೊಂಡಿದ್ವಿ. ಈಗ ಸಾಲ ಬಡ್ಡಿ ಅನ್ಕೋತ 5 ಲಕ್ಷದ ಮ್ಯಾಗ ಮಾಡಿಟ್ಟಾರ ಬ್ಯಾಂಕ್ನವ್ರು. ರಾಜಗೌಡ್ರಿಗೆ ಒಂದು ಮಾತು ಹೇಳಿದ್ರೆ ಅವ್ರ ಏನ್ರ ಸ್ವಲ್ಪ ಶಾಣೆ ಮಂದಿಲ್ಲ, ಏನು ಮಾತಾಡೋದು?
ಹಾ, ಇನ್ನೊಂದ್ ಮಾತು, ಅವ್ರು ರೊಕ್ಕ ಕೊಡ್ತಾರಂತ, ಆದ್ರ ಹೊಲ ನೊಂದ್ ಮಾಡ್ಕೊಡ್ಬೇಕಂತ.
ಮತ್ತು ಹೊಲ ಉಳಿಬೇಕಂದ್ರೆ ಏನ್ರ ಒಂದು ಮಾಡ್ಬೇಕಲ್ಲ. ಅವ್ರ ಇಂಥದ್ರಾಗ ಬ್ಯಾಂಕ್ನ್ಯಾಗ ಅಲ್ಲಿ ಇಲ್ಲಿ ರೊಕ್ಕದವ್ರ ಭಾಳ ಶಾಣೆ ಮಂದಿ, ಅವ್ರು ಹೇಳ್ದಂಗೆ ಕೇಳೋಣ ಈಗ.
ಹ.
ಯಾಕಂದ್ರೆ ಬ್ಯಾಂಕಿನ ಕಿರಿಕಿರಿ ದೂರ ಆಕೈತ್ಲ. ಮತ್ತೇನ್ರ ಅಂದ್ರೇನ?
ಹ್ಞೂ, ನೀವಿಬ್ರು ಗಂಡ ಹೆಂಡ್ತಿ ಮಾತಾಡ್ಕೊಂಡ್ ಹೇಳ್ರಿ, ರೊಕ್ಕ ಕೊಡ್ತೀನಿ ಅಂತ ಹೇಳ್ಯಾರ.
ಹಂಗಂದ್ರ ನೈಟ್ ಭೇಟಿಯಾಕಿನ ಊರಾಗ ಹೋಗಿ ಗೌಡ್ರಿಗೆ ಏನಾರ ಬ್ಯಾಂಕ್ನವ್ರು ಜಪ್ತಿ ಮಾಡಕ್ಕೆ ಬಂದ್ರ ಹಾದಿ ಹೊಲ, ಕಿಮ್ಮತ್ತಿನ ಹೊಲ, ಹಿರಿಯರ ಹೊಲ, ಇದನ್ನ ಏನಾರ ಕಳ್ಕೊಂಡೇವು ಅಂದ್ರ ಮರ್ಯಾದೆ ಊರಾಗ ಮಂದಿ ಏನು ಮಾತಾಡ್ಲಾಕಿಲ್ಲ. ಇವಂಗ ಹಿರಿಯರ ಆಸ್ತಿ ಉಳ್ಸೋದಾಗಲಿಲ್ಲ ಅಂತ ಮಾತಾಡಿದ್ರಂದ್ರ ಇಬ್ರು ಇದ್ದು ಸತ್ತಂಗ ಆಕದ. ಗೌಡ್ರ ಜೊತೆ ಮಾತಾಡಿದ್ನಂದ್ರ ಅವ್ರ ಏನ್ರ ಒಂದು ತಲೆ ಓಡಿಸ್ತಾರೆ. ಮೊದಲು ಏನ್ರ ಮಾಡಿ ಇದಿಟ್ಟು ಆಸ್ತಿ ಕಾಯ್ಕೊಳ್ಳು.
ಮರ್ತ್ ಕುಂದ್ರಾಕ್ ಹೋಗ್ಬ್ಯಾಡ್ರಿ, ತಿಂಗ್ಳಾಟ ಟೈಮ್ ಐತಂತ ಅಂದಾರ, ಹೋಗ್ ಮಾತಾಡ್ರಿ.
ನಾ ಮಾತಾಡ್ಕೊಂಡು ಬರ್ತೀನಿ, ಮನ್ಯಾಗಿರು.
ಹಾ. ಹಾ.
ದನಗಳು ನೀರು ಕೊಡು ಸರ್.
ಹಾ.
ನಿಮ್ಮಂಥವ್ರಿಗೆ ಆಸರ ಆಗಲಾರ್ದು ಮತ್ತಾರಿಗೆ ಆಸರ ಆಗಲಿ.
ಏನು ಮಾಡ್ತೀರಿ ಮಾಡ್ರಿ. 1.5 ಲಕ್ಷಕ್ಕೆ 5 ಲಕ್ಷ ರೂಪಾಯಿ ಬಡ್ಡಿ ಸಾಲ ಆಗೈತತ್ತ, ಅದನ್ನ ಕುಲ್ಲ ಮಾಡಿಕೊಟ್ರಿ ಬಿಡ್ರಿ. ಸಂಜೆ ಮುಂದೆ ಈಕಿನ ಕರ್ಕೊಂಬರ್ತೀನಿ, ನೀವು ಅಂದಂಗೆ ಎಲ್ಲಿ ಹೇಳ್ತೀರ ಅಲ್ಲಿ ಸಹಿ ಮಾಡ್ತೀನಿ. ನಮ್ಮ ಮಾತು ಎಲ್ಲಿ ಹೇಳಲ್ಲ ನೋಡ್ರಿ ರೊಕ್ಕದ ವ್ಯವಸ್ಥೆ.
ಆಯ್ತು.
ಬರ್ಲ್ರೆ.
ಏನಾತ್ರಿ ಊರಾಗ ಹೋಗಿದ್ದ ಗಪ್ಪ ಕುಂತ್ರಲ್ಲ?
ಗೌಡ್ರು ಯಾಕೋ ಭಾಳ ಹಚೋಳಾರ ಮಾತಾಡಿದ್ರ. ಹೊಲ ನೋಂದ್ ಮಾಡಿ ಕೊಡ್ಬೇಕಂತ. ನೋಂದ್ ಅಂದ್ರ ನಾ ಏನಾರ ಕಾಗದ ಪತ್ರ ಅದು ಇದು ಆಧಾರ ಬೇಡ್ತಾರ ನಾ ಮಾಡಿದ್ರ, ಅವ್ರು ಹೇಳಿದ ಹೊತ್ತಿ ನಾವು ರೊಕ್ಕ ಕೊಡ್ಲಿಕ್ಕಂದ್ರ ಈ ಹೊಲ ತಮ್ಮಂತೆ ಆಕೈತತ್ತ. ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದು.
ರೀ, ಮೊದಲ ಬ್ಯಾಂಕಿನ ಕಿರಿಕಿರಿ ದೂರ ಮಾಡ್ಕೊಡ್ರಿ. ಆಜು ಬಾಜು ಹೊಲ ಹಾಕರಲ್ಲ, ಕೈ ಕಾಲು ಇಡೋಣಂತ.
ಗೌಡ್ರು ಹೇಳಿದಂಗೆ ಏನಾರ ನಾವು ನೋಂದ್ ಮಾಡಿ ಕೊಟ್ಟು ಅಂದ್ರ ಹಗ್ಗ ಕೊಟ್ಟ ಕೈ ಕಟ್ಸೋದಂಗ ಆಕೈತಿ. ನಾಳೆ ಹೇಳಿದ ಹೊತ್ತಿಗೆ ನಾವು ತೀರ್ಸ್ಲಿಕ್ಕಂದ್ರ ನೋಡಪ್ಪ ಇಲ್ಲಿ ಸಹಿ ಮಾಡಿ ಹಿಂಗೆ ಕಾಗದ ಪತ್ರ ಅದಾವ ಅಂತೇಳಿ ಗೌಡ್ರು ದಬ್ಬಾಳಿಕೆ ಮಾಡಕ್ ಬಂದ್ರ ನಾವಿಬ್ರು ತುಟಿ ಪಿಟಕನ್ನ ಕುಂದ್ರಬೇಕಾಕೈತಿ. ಎಲ್ಲ ಭಾಳ ವಜ್ಜ ಐತೆ. ಈ ಬ್ಯಾಂಕ್ನವ್ರ ಹಿಂಗ್ಯಾಕೆ ಮಾಡಾಕತ್ರ? ಹೊಲ ಬೆಳೆದಿಲ್ಲ, ಬೋರ್ ಹಾಕಿ ಸಾಲ ಆಗೈತಿ, ಸ್ವಲ್ಪ ತಿಳ್ಕೊಂಡು ಬಿಡಬಾರ್ದ?
ರೀ, ಅದೆಲ್ಲ ಬ್ಯಾಂಕಿನ ವ್ಯವಹಾರ. ಈಗ ಮಾತಾಡ್ಕೊ ಕುಂತ್ರ ಏನು ಬರಂಗಿಲ್ಲ.
ಅಂದ್ರ ಗೌಡ್ರ ಮ್ಯಾಗ ವಿಶ್ವಾಸ ಇಟ್ಟ ನೋಂದ್ ಮಾಡಿ ಕೊಡೋಣಂದೆ.
ಅವ್ರನ್ನ ಬಿಟ್ರ ಮತ್ ಯಾರ್ ರೊಕ್ಕ ಕೊಡ್ತಾರ ನಮಗ?
ಆಯ್ತ, ಗೌಡ್ರ ತೆಗ್ ರೊಕ್ಕ ಇಸ್ಕೊಂಡು ಬ್ಯಾಂಕಿಂದೆಲ್ಲ ಜಲ ಜಲ ಅನಿಸಿ ಗೌಡ್ರಿಗೆ ಬಡ್ಡಿ ತುಂಬ್ಕೊ ತಗೋನು. ಹಂಗೆ ಹೊಲ ಬೆಳಿತಂದ್ರ ಏನಾರ ಮಾಡಿ ಗೌಡ್ರ ಸಾಲ ಇಟ್ಟಿಟ್ಟು ಇಟ್ಟಿಟ್ಟು ಸರ್ಸು ತಗೋನು. ಬಾ, ನೀ ಏಟ್ ಮಾತಾಡಕತ್ತೀನಿ, ನಾ ಇಟ್ ಮಾತಾಡ್ತೀನಿ, ಊರಾಗ ಮಾತಾಡ್ಕೊಂಡು ಬರೋಣ.
ಈಗ ನಮಗ ಕುತ್ತಿಗ್ ಬಂದೈತಿ, ಕುತ್ತಿಗ್ ಬಂದೈತಿ ಅಂತಂದ್ರ ಯಪ್ಪ ಏನ ಅನ್ಕೊಂತ ಹೋಗಬೇಕ.
ಬಾ, ಮಾತಾಡ್ಕೊಂಡು ಬರೋಣ.
ಹಾ ರಾಮು, ಇಲ್ಲಿ ನೀನು ನಿನ್ನ ಹೆಂಡತಿ ಆಟಾಡ್ ಸಹಿ ಮಾಡ್ರಿ, ರೊಕ್ಕ ಕೊಡ್ತೀನಿ.
ಹಾಂ ರೀ, ಬರ್ರಿ. ಅವ್ರು ಎಲ್ಲೆಲ್ಲಿ ಹೇಳ್ತಾರಲ್ಲ ಸಹಿ ಮಾಡಿ.
ಗಂಗವ್ವ, ನೀವೊಂದೆರಡು ಸಹಿ ಮಾಡ್ತೀಯ? ಬರ್ತಾ. ಹ್ಮ್ ಮುಗೀತ್ ನೋಡ್ರಿ ರಾಮಣ್ಣ.
ಮುಗಿತೇನ್ರಿ?
ಇದು ಬ್ಯಾಂಕಿನ ರೊಕ್ಕ ನಾನ ಕಟ್ಲೆ, ನಿಮ್ ಕೈಯಾಗ ರೊಕ್ಕ ಕೊಡ್ಲ?
ನಮಗೇನು ಗೊತ್ತಾಕೈತ್ರಿ ಎಷ್ಟು ಹೆಂಗೆ ಅಂತೇಳಿ. ಹ್ಞೂ, ಅದು ಕೊಟ್ಟಾರ, ಅದು ನಿಮ್ಮ ಕೈ ಕೊಡ್ತೇವೆ, ನೀವೆಲ್ಲ ಮುಟ್ಟಿಸ್ಬಿಡ್ರಿ ನಮ್ಗೆ ಸಾಕು. ಒಟ್ಟು ನಮಗೆ ನಿಮ್ಗೆ ಅಷ್ಟೇ ಇರಲಿ, ಬ್ಯಾಂಕಿನ ತಳಕ್ ನಮ್ಗೆ ಹಾಕ್ಬೇಡ್ರಿ.
ಆಯ್ತಾಳ, ನಾ ಬ್ಯಾಂಕಿನ ಕುಲ ಮಾಡ್ತೀನಿ. ಇದು ರಾಮಣ್ಣ, ಇದು 3 ವರ್ಷ ಇರ್ತೈತಿ.
ಹಾಂ ರೀ, ಹಾಂ ರೀ,
ಆಟ್ರಾಗ ನಾನು ರೊಕ್ಕ ಎಲ್ಲ ಕುಲ್ಲ ಮಾಡ್ರಿ. ಹಾ ಹಾ ಹಾ.
ಆತು ರೀ, ಬರೋಣ್ರಿ.
ಹ್ಮ್ ಇಲ್ಲಂದ್ರ ಹಣ ಎಲ್ಲ ತಗೊಂಡ್ ಹೋಗ್ತಿದ್ರ ಅದನ್ನ ಅಂತ. ನೀ ಯಾವಾಗ ತಗೊಂಡಿದ್ರಿ ಇದನ್ನ ರೊಕ್ಕ ಎಷ್ಟಕ್ಕೊಂದು?
ಊರಾಗ ಕಾಕ ತೊಗೊಂಡಿದ್ದು ಹಂಗೆ.
ಬಡ್ಡೆ ತುಂಬ್ಕೊಂಡ್ ತಗೋಬೇಕಿಲ್ಲ.
ನನ್ನ ಕೆಲಸ ನೀ ಮಾಡಿಕೊಟ್ಟಿ, ನಿನ್ನ ಕೆಲಸ ನಾ ಮಾಡತ್ತೀನಿ. ತಗೋ, ಇದ್ರಾಗ 3 ಲಕ್ಷ ರೂಪಾಯಿ ಅದಾವ.
ಏನ್ರಿ ಗೌಡ್ರ, ಕೋಟಿ ರೂಪಾಯಿ ಬೆಲೆ ಬಾಳುವ ಆಸ್ತಿನ ಹೊಡ್ಕೊಂಡ್ರಿ, ಬರೀ 3 ಲಕ್ಷ ಕೊಡ್ತೀರಿ?
ಬರೀ ಈಗ ನೊಂದು ಮಾಡ್ಕೊಂಡಿನಿ, ಖರೀದಿ ಏನ ಮಾಡ್ಕೊಂಡಿಲ್ಲ. ಖರೀದಿ ಆದ್ಮ್ಯಾಗ ಬಾ, ಮತ್ತವ ಮುಂದೆ ನೋಡೋಣತ್ತ.
ಅಂತೂ ರಾಮಪ್ಪನ ಬಾಯಾಗು ಮಣ್ಣು ಹೋಗದ್ರಿ, ಬ್ಯಾಂಕಿನವ್ರ ಬಾಯಾಗು ಮಣ್ಣು ಹೋಗದ್ರೆ.
ಬ್ಯಾಂಕ್ದವ್ರ ಬಾಯಾಗ ನಾವ್ಯಾಕೆ ಮಣ್ಣುಗಿನೋ? ರಾಮಣ್ಣನ ಬಡ್ಡಿ ಸಾಲ ಎಲ್ಲ ತೀರ್ಸೈತಿಲ್ಲ, ಮುಗೀತ್ ನೀನು ವ್ಯವಹಾರ, ಕೈ ತಕೊಂಡ್ಬಿಡ್ರಿ.
ಆಯ್ತಳ್ರಿ, ಬ್ಯಾಂಕ್ನವ್ರಿಗೆ ಸಂಶಯ ಬರ್ಲಾರ್ದಂಗ, ರಾಮಪ್ಪಗೂ ಸಂಶಯ ಬರ್ಲಾರ್ದಂಗ ಆ ಬ್ಯಾಂಕ್ನವ್ರು ಕೊಟ್ಟಿದ್ದು ನೋಟಿಸ್ ಕೊಡ್ರಿ, ಕೊಟ್ಟು ಬರ್ತೀನಿ, ಅವ್ನು ಸಮಾಧಾನ ಹಾಕನ.
ಹೌದಾ? ಇದು ಸಂಜೆ ಮುಂದೆ ಭೇಟಿಯಾಗ, ಯಾಕಂದ್ರೆ ಸ್ವಲ್ಪ ಲೈಟಾಗಿ ಏನ್ರ ಪಾರ್ಟಿ ಮಾಡೋಣ.
ಹ್ಞೂ ಆಯ್ತಳ್ರಿ, ಸಂಜೆ ಮುಂದೆ ಬರ್ತೀನತ್ತ. ಹೊಲ ಖರೀದಿ ಮಾಡ್ಕೊಂಡಿಂದ ಮರಿಬೇಡ್ರಿ, ಸ್ವಲ್ಪ ಸ್ವಲ್ಪ ಏನು ಸ್ವಲ್ಪ ಬೆಚ್ಚ ಮಾಡ ಆಯ್ತು ರೀ. ಹಾಂ ಬರಲ್ರಿ.
ಏನ್ ಮಾಡಕತ್ತಿಪ್ಪ ರಾಮಣ್ಣ? ನಿಮ್ಮ ಸಾಲ ಗೌಡ್ರು ಒಟ್ಟು ತೀರ್ಸಿದ್ರು ನೋಡ, ಇನ್ನು ಗೌಡ್ರಿಗೆ ನಿಮಗ ಬಿತ್ತ ಹೆಂಗ್ ಕಡಕಕ್ಕಿರಿ ಆಗ್ರಿ.
ಬರ್ರಿ, ಅದ ಗೌಡ್ರ ಜೊತೆ ಮಾತಾಡಿದೇವಿ, ನಮಗೂ ತಲೆ ಹೊಳಿಲಿಲ್ಲ. ಅದ ಗೌಡ್ರ ಏನೋ ಮಾತಾಡಿ ಹೊಲ ನೋಂದ್ ಹಾಕಿ ಕೊಡಪ್ಪ, ರೊಕ್ಕ ಕೊಡ್ತನಂದ್ರ ಮುಟ್ಸಿದ್ರಂದಾಗ ಆತ್ರಿ ನಿಮ್ ಸಾಲ.
ಅಲ್ಲೋ ರಾಮಣ್ಣ, ನಿನ್ ಹುಚ್ಚ ಅನ್ಬೇಕ ಶಾಣೆ ಅನ್ಬೇಕ? ಅಲ್ಲ, ಹೊಲ ನೊಂದಾಕಿ ಕೊಡುದ?
ಮತ್ತೇನ್ ಮಾಡುದ್ರಿ, ತಿಂಗಳದಾಗ ಸಾಲ ತುಂಬ್ಲಿಕ್ಕಂದ್ರ ಬ್ಯಾಂಕ್ನವ್ರು ಬಂದು ಜಪ್ತಿ ಮಾಡ್ತಾರ ನೀವಂದ್ರಿ. ಮತ್ ನಮ್ಗೆ ಆಸರ ಆದವ್ರ ಗೌಡ್ರು, ಏನ್ ಅವ್ರ ಹೊರಗಿನವ್ರು ಏನು ಬಾಜು ಹೊಲ್ದವ್ರು ಅದಾರ್ರಿ. ಮತ್ತ ಆಸ್ರಕ್ಕೆ ಏನೋ ಒಂದು ಬೇಡ್ಯಾರ ಕೊಟ್ಟಿವಿ. ಈಗ 5 ಲಕ್ಷ ಇಟ್ಲಿ ನಮ್ಗೆಲ್ಲ ರೊಕ್ಕ ಸಜ್ಜು ಮಾಡ್ಬೇಕಾದ್ರಿ. ಏನ್ರ ಆಗಲ್ಲ ಯಾಕ್ರಿಪ್ಪ, ಬ್ಯಾಂಕಿನ ಸಾಲ ಜಳ ಜಳ ಅಂತಲ್ಲ, ಅಷ್ಟು ಸಾಕು ನಮಗೆ. ಎಲ್ಲಿ 1.5 ಲಕ್ಷ, ಎಲ್ಲಿ 5 ಲಕ್ಷ ಸಾಲ ಮಾಡಿ ರಗಡ ಹದ್ಕೊಂಡಿವಿ.
ಅಂತೂ ಗೌಡ್ರ ನಮ್ ಸಾಲ ಮುಟ್ಸಿದ್ರು ಅನ್ನಂಗ ಆತ್ರಿ. ಇನ್ ಮುಂದ ಬ್ಯಾಂಕಿಗೆ ನಮ್ಗೇನು ಕಿರಿಕಿರಿ ಇಲ್ರಿ.
ಬ್ಯಾಂಕಿಗೆ ನಿಮ್ಗೆ ಕಿರಿಕಿರಿ ಏನಿಲ್ವ, ಆದ್ರೆ ಇನ್ನು ಗೌಡ್ರಿಗೆ ನಿಮ್ಗೆ ಕಿರಿಕಿರಿ ಹತ್ತಬೋದು.
ಎಂಥ ಮನುಷ್ಯಾಗ ಎಂಥದ್ ಮಾತಾಡ್ತೀವೋ ಮರೆ. ಕಷ್ಟ ಕಾಲಕ್ಕೆ ನಮಗೆ ಗೌಡ್ರ ಆದ್ರ ನೀವೇನಾಗ್ಲಿಲ್ಲ. ಗೌಡ್ರ ಹೆಂಗತ್ ನಮಗೆ ಗೊತ್ತೈತಳ. ಬಡಬಗ್ರಂದ್ರ ಉಪಕಾರ ಹಿಡೀಲಿಲ್ಲ ನೀವು, ಕನಿಕಾರ ಅನ್ನೋದಿಲ್ಲ ಬ್ಯಾಂಕ್ನವ್ರಿಗೆ. ನಿತ್ತಪಟ್ಟ ನಮಗೆ ಸಾಲ ಕಟ್ಟಂದ್ರಿ.
ನಾ ಹೇಳಿದ ಮಾತು ನಿನಗೆ ಈಗ ತಿಳಿದಿಲ್ಲ ರಾಮಣ್ಣ. ಬಾಯ್ಲೆ, ನಿಮ್ಮ ಸಾಲ ಮುಟ್ಟಿದೆ ತಂದು ನಿನಗೆ ನೋಟಿಸ್ ಕೊಡ್ತೀನಿ ಬಾಯ್.
ಹೆಂಗ್ರ ಯಾಕಾಗಲ್ಲ ಯಾಕೆ, ಸಾಲ ಒಂದು ತೀರ್ತಲ್ರಿ, ಅಷ್ಟು ಸಾಕು. ಏನು ಮಾಡ್ಬೇಕಪ್ಪ ಅಂತ ನನಗೆ ನನ್ನ ಹೆಂಡತಿಗೆ ತಲೆನೂ ಹೊಳಿಲಿಲ್ಲ. ಅಂಥ ಹೊತ್ತಿನಾಗ ಗೌಡ್ರು ಕಾಗದ ಪತ್ರ ಸಹಿ ಮಾಡ್ಸ್ಕೊಂಡು ಬ್ಯಾಂಕಿನ ಸಾಲ ಎಲ್ಲ ಗೌಡ್ರು ತೀರ್ಸಿದ್ರು. ಅವ್ರಿಗೆ ಏನ್ರ ಅಪ್ಪ ಅನ್ಕೋತ ವರ್ಷ ವರ್ಷ ಬಡ್ಡಿ ಕಟ್ಕೋತ ಹೋಗ್ತೀವ್ರಿ ನಾ.
ನಾ ಈಗೇನು ಹೇಳಿಕಂದ್ರ ಮುಂದೆ ಗಂಡ ಹೆಂಡತಿ ಭಾಳ ಹೈರಾಣ ಅಕ್ಕಾರ. ಸುಮ್ ನಾ ಒಂದು ಮಾತು ಹೇಳುದು ಚಲೋ. ಈಗ ರಾಮಣ್ಣ,
ಎಷ್ಟು ಸಾವಿರ
ಬಡ್ಡಿ ಕೊಡ್ತೀನಿ ಅಂತ ಅನ್ನಕತ್ತಿಯಲ್ಲ, 3 ವರ್ಷದಾಗ ಬಡ್ಡಿ ಗಂಟ ಎಲ್ಲ ತೀರಿಸ್ಬಿಡು.
ಯಾಕ್ರಿ?
ನೀನು ಹೊಲ ನೊಂದು ಮಾಡಿಕೊಟ್ಟಿ, 3 ವರ್ಷದಾಗ ಬಡ್ಡಿ ಗಂಟ ತೀರಿಸ್ಲಿಕ್ಕಂದ್ರ ಈ ಹೊಲ ಅವ್ರ ಹೆಸರಲ್ಲೇ ಆಗತ್ತ.
ತೀರಿಸ್ತೀನಿ ನೋಡ್ರಿ. ಏನೋ ಒಂದು ವರ್ಷ ಹೆಚ್ಚಕಮ್ಮ ಆದರೂ ನಮ್ಮ ಗೌಡ್ರೇನ ಅಂತವ್ರಲ್ಲ, ಹ್ಞೂ ನಡೀತದ್ರಿ.
ಗೌಡ್ರೇನೋ ಅಂತವ್ರಲ್ಲ, ಅದು ಗೊತ್ತ. ಆದ್ರೆ ನೀ ಸಹಿ ಮಾಡಿ ಕೊಟ್ಟಿಲ್ಲ ಕಾಗದ ಪತ್ರ, ಅದು ಯಾರ ಮಾತು ಕೇಳಂಗಿಲ್ಲ.
ಇನ್ನ 3 ವರ್ಷ ಅಲ್ರಿ, ಹೊತ್ತು ಹೆಂಗೆ ಬರ್ತದೆ ಯಾರು ಗೊತ್ತ. ಅಷ್ಟ್ರ ತಕ ಸಾಲ ತೀರಿಸ್ತೇವ್ರಿ.
ನೋಡಪ್ಪ, ಹೇಳುದಷ್ಟು ಹೇಳಿನೇ, ಇನ್ ನಿನಗೆ ಬಿಟ್ಟಿದ್ದು. ನಾ ಬರ್ತೀನಿ.
ಬ್ಯಾಂಕಿಂದೆಲ್ಲ ಮುಗೀತಲ್ರಿ ನಂಗಾರ?
ಹಾ, ಎಲ್ಲ ಮುಟ್.
ಆಯ್ತು, ಹೋ ಬರ್ರಿ. ಬಾ, ನಾ 3 ವರ್ಷ ಗೌಡ್ರಿಗೆ ಏನಾರ ಹೇಳ್ಕೊಳ್ಳ.
ಅವರ ನಿಮ್ ಮದ್ವಿ ಬಾಳ್ ಚಲೋ ಆತ್ ನೋಡ್ರಿ. ಇಡೀ ಊರ್ ಕೂರ ನಿಮ್ ಮದ್ವಿ ನೆನಸ್ತ.
ಏನು ಮದ್ವಿ ಖರ್ಚ, ಏನ್ ಮದ್ವಿ ಊಟ, ನಮ್ಮಂತವ್ರಿಗೆಲ್ಲ ಎಲ್ಲಿ ಮಾಡೋದಕ್ಕಾದ್ರಿ. ಬಾಳ ಖುಷಿ ಆತ್ರಿ. ಮತ್ ಮಂದಿನೂ ಬಾಳ ಕುಡಿತ್ ನೋಡ್ರಿ.
ಮದ್ವಿಗ್ ಬಂದಿದ್ದೀರಲ್ಲ,
ಹೌದ್ರಿ.
ಹೌದ್ರಿ,
ಖುಷಿ ಆಯ್ತು. ನೀವ್ ಊರಾಗ ಎಲ್ಲಿರ್ತೀರ? ನಾ ನೋಡೇ ಇಲ್ಲಲ್ಲ.
ನಾವು ಊರಾಗ ಇರಂಗಿಲ್ರಿ. ತೋಟ ಐತ್ರಿ, ನಿಮ್ ತೋಟದ ಬಾಜುನ ರೀ ನಮ್ದು ತೋಟ.
ಬೇಕಾದ್ರೆ ಗೌಡ್ರಿ ಕೇಳ್ರಿ, ಹೇಳ್ತಾರ. ರಾಮಣ್ಣ ಅಂತ ಹೇಳ್ರಿ, ಗೊತ್ತಾಕೈತಿ ಅವ್ರಿಗೆ.
ಇರ್ಲಿ ತಗೋ, ಗದ್ದಲ್ದಾಗ ನಾನು ಯಾರನ್ನ ನೋಡಕ್ಕಾಗಿಲ್ಲ. ಬಂದ್ರ ಮನಿ ಕಡೆ ಬಂದ್ ಹೋಗ್ರಿ.
ಇಷ್ಟ ಹಚ್ಕೊಂಡ್ ಮಾತಾಡ್ತಾರ ನಾವ್ ಅನ್ಕೊಂಡಿಲ್ ತಗೋರಿ. ನಿಮ್ಮಿಂದ ಮನಿ ಇನ್ನಟ್ ಬೆಳಗ್ತದ. ಬಂದ್ರ ಬರ್ತೀರ ನೀವು? ತೋಟ ಕಡೆ ಬಂದ್ರ ಬರ್ರಿ, ಅಲ್ಲೇ ಮೀಟಿಂಗ್ ಐತಿ ನಮ್ದು.
ನಮ್ಮಂತವ್ರ ಜೋಡಿ ಇಷ್ಟ ಗಳಿಬಿಳಿ ಹಂಗ್ ಮಾತಾಡ್ತೀರಿ ಅಂತಂದ್ರ ನಮಗೂ ಬಾಳ್ ಖುಷಿ ಆತ್ರಿ ಅವರ. ನಾವು ಇನ್ ನಡಿತೀವ್ರಿ.
ಆಯ್ತ್, ಸಾವ್ಕಾಶ ಹೋಗ್ರಿ.
ಹಾ ಹಾ.
ನಾ ಬಂದು ತೋಟ ಕಡೆ ಬರ್ತೀನಿ.
3 ವರ್ಷ ಹೆಂಗ ಆತ ಅನ್ನೋದು ಗೊತ್ತಾಗ್ಲಿಲ್ಲಲ್ವ?
ಯಾಕ್ರಿ ಗೌಡ್ರ, ಏನಾತೀಗ?
ಬ್ಯಾಂಕಿನ ಸಾಲ ತೀರಿ 3 ವರ್ಷ ಆತ, ಯಾಕೆ ನೆನಪಿಲ್ಲನ? ನೀವು ನನಗೆ ಹೊಲ ಬರೆದು ಕೊಟ್ಟು 3 ವರ್ಷ ಆತು, ನಾನು ನಿಮ್ಗೆ ಸಾಲ ಕೊಟ್ಟು 3 ವರ್ಷ ಆತ.
ನೆನಪಾಯ್ತ್ರಿ. ಕುಂತ್ರ ನಿಂತ್ರ ನಾವ್ ಬರೀ ಇದ್ರ ಬಗ್ಗೆನ ಮಾತಾಡ್ತೀವಿ.
ಬರೇ ಮಾತಿನಿಂದ ಸಾಲ ತೀರೋದಿಲ್ವಾ? ಮಾತಿನಂಗ ನಡ್ಕೋಬೇಕ.
ಆದಷ್ಟ್ ಲಗುನ ಏನ್ರ ಒಂದ್ ಮಾಡ್ತೀವ್ರಿ.
ಬಾಳೇನಿಲ್ಲ, ಈಜಿ ತಗದೈತಿ. ನೀನು ನಿನ್ನ ಗಂಡ ಒಂದೊಂದು ಸಹಿ ಮಾಡಿದಂದ್ರ ಮುಂದೆ ಏನ್ ಮಾಡ್ಕೋಬೇಕಲ್ಲ ಅದು ನನಗ್ ಗೊತ್ತೈತಿ.
ಮತ್ತ ಸರಿ ಯಾರಿ ಸಾಲ ಇಸ್ಕೊಂಡ್ ಮುಂತ್ನ್ಯಾಗನ ಮಾಡಿದ್ವಲ್ರಿ ಸೈ.
ಸಾಲ ಏನ ಚಂದ ಕೊಟ್ಟೇನಂತ ಮಾಡಿ ಏನ? ಹೊಲ ನೋಂದ್ ಮಾಡ್ಕೊಂಡ ಸಾಲ ಕೊಟ್ಟಿನಿ, ಈಗ ಅವಧಿ ಮುಗ್ದೈತಿ, ಸುಮ್ಮ ಸಹಿ ಮಾಡ್ರಿ.
ಅಂದ್ರ ನೀವು ಈ ಒಳ ಖರೀದಿ ಹಾಕೊಂತೀರ?
ಖರೀದಿ ಮಾಡ್ಕೊಂಡಿದ್ದಾಯ್ತು, ನೀನು ನಿನ್ನ ಗಂಡ ಸಹಿ ಮಾಡಿದ್ದಾಯ್ತು, ನಾ ನಿಮ್ಗೆ ರೊಕ್ಕ ಕೊಟ್ಟಿದ್ದು ಆಯ್ತು. ಬೇಕಾದ್ರೆ ನೋಡಿ ಕಾಗದ ಪತ್ರ.
ಯಪ್ಪ ದೇವ್ರ, ಎಂತ ಘಾತ್ ಮಾಡಿದ್ರಿ ನೀವು? ಇದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ನಮ್ಮೊಳ ನಮ್ಗ ಬಿಟ್ಬಿಡ್ರಿ.
ನಾ ಬಿಡ್ತೀನಂದ್ರ ಈ ಕಾಗದ ಪತ್ರ ಬಿಡುದಿಲ್ವಾ? ಯಾಕಂದ್ರ ನೋಂದ್ ಮಾಡಿ ಕೊಟ್ರಿ, ಈ ಹೊಲ ನನ್ನಂತನ ಆಗೈತಿ.
ಗೌಡ್ರ, ನಿಮ್ಮನ್ನ ನಾವ್ ಬಾಳ್ ನಂಬಿವ್ರಿ. ಇಂಥದಾಗ ಮಾಡ್ಬಾರ್ದಾಗಿತ್ತ.
ನನ್ನ ದಗದ ಅಂತ ಅದಾವ, ನಾ ಸುಮ್ ಕೂತ್ರು ನನ್ನ ಮನಸ್ಸು ಸುಮ್ ಕುಂದ್ರುದಿಲ್ಲ.
ಗೌಡ್ರ.
ಗೌಡ್ರು ಬಂದು ತಾಕೀತ್ ಮಾಡೋಗ್ಯಾರ, ಮತ್ ನಾವೇನ ಎಬ್ಬಟ್ ಹೊತ್ಬೇಕಂತ, ಹೊಲ ಅವ್ರ ಹೆಸರಲ್ಲೇ ಮಾಡ್ಕೊಂತಾರಂತ.
ಮೊದಲ ಮನುಷ್ಯ ಅವ ಭಾಳ ನಿಸಂಗದನ. ಅವ ಹೇಳ್ದಂಗೆ ಕೇಳಿಕಂದ್ರ ಜೀವಕ್ಕೆ ಏನ್ರ ಹೆಚ್ಚಕ ಮಾಡೋಕು ಹಿಂದೆ ಮುಂದೆ ನೋಡುದು ನಾವು. ಅದ್ರಾಗ ಒಂದು ಹೊಲ ಖರೀದಿ ಅಂದ್ರ ಭಾಳ ವಜ್ಜ ಬೀಳ್ತದ. ಅವ್ನ ಸಾಲ ತೀರ್ಸೋದು ಆಗಲ್ಲ, ಹೆಂಗ್ ಮಾಡೋದು?
ಎಷ್ಟ ಆ ಭೂಮಿ ತಾಯಿನ ನಂಬ್ಕೊಂಡ್ ಬದುಕಿದ್ರು ಆದ್ರ ಆ ದೇವ್ರಿಗೆ ಕನಿಕರ ಅನ್ನೋದ ಬರ್ಲಿಲ್ಲಲ್ಲ.
ಕನಿಕರ ಇಟ್ಟು ದೇವರೆಲ್ಲ ಕಲ್ಲಾಗಿ ಕೂತಾವ. ಭೂಮಿ ತಾಯಿ ನಮ್ ಬಿಟ್ಟು ಬಡ್ದ್ಯಾಡ್ ದುಡ್ಯಾಕತ್ತೀವಿ ಇಬ್ರು. ಹಾ, ವರ್ಷಕ್ಕೆ 10 ರೂಪಾಯಿ ಲಾಭ ಬರವಲ್ದು. ಹಿಂಗಾದ್ರೆ ಏನು ಬದುಕೋದಾಕದ? ಹಿಂಗಾದ್ರೆ ಏನು ಸಾಲ ತೀರ್ಸೋದಾಕದ? ಈ ಹೊಲ ಏನಾರ ಆ ಗೌಡ್ರ ಹೆಸರ್ಲ ಆತಂದ್ರ ಮುಂದ್ ನಮ್ ಜೀವನ ಹೆಂಗ? ಅದ ವಿಚಾರ ಐತೈತಿ ನನಗ.
ಯಾರನಾರ ಎದುರು ಹಾಕೋಬಹುದು, ಆದ್ರ ರೊಕ್ಕ ಇದ್ದವ್ರನ್ನ ಎದುರು ಹಾಕೊಂಡ್ ಆಕೈತನ? ಹಂಗಂತ ಹೊಲ ಅವ್ರ ಹೆಸ್ರಲ್ಲಿ ಹೆಂಗ್ ಬರ್ದ್ ಕೊಡುದು?
ಹೊಲ ಏನಾರ ಗೌಡ್ರ ಹೆಸರ್ಲೆ ಬರ್ದು ಕೊಟ್ಟೆವು ಅಂದ್ರ ಊರಾನ್ ಮಂದಿ ಇಂಗ್ಲೀಷ್ ಮಾತಾಡ್ತೈತಿ. ಹಿರಿಯರ ಆಸ್ತಿ ಕಾಯ್ಕೋದಾಗ್ಲಿಲ್ಲ, ಸುಮ್ ಸುಮ್ನ ಸಾಲ ಮಾಡಿ ಇದ್ದೊಂದು ಹೊಲ ಹೆಣಕ್ ಬಡ್ಕೊಂಡ್ ನೋಡತ್ತೇಳಿ ನನಗೇನಾರ ಚುಚ್ಚಿ ಮಾತಾಡಕತ್ತಂದ್ರ ನಾ ಏನ್ ಜೀವ ಹಿಡುದಿಲ್ಲ, ಆ ಪರಿಸ್ಥಿತಿ ಆಕೈತಿ.
ಬ್ಯಾಂಕ್ನವ್ರ ಕಿರಿಕಿರಿ ಸಂಬಂಧ ಆ ಗೌಡ್ರ ಕೈಕಾಲ್ ಬಿದ್ದು ಅವ್ರ ಕಡೆ ರೊಕ್ಕ ಇಸ್ಕೊಟ್ಟಿವಿ. ಈಗ ಅವ್ರ ಮಾತ್ ನಾವ್ ಕೇಳಬೇಕಲ್ಲ.
ಗೌಡ್ರು ಮಾತು ಮುರ್ಕೊಂಡೇವು ಅಂದ್ರ ನಾಲ್ಗೆ ಅನ್ನೋದು ಕೆರವು ಆಕೈತಿ. ಗೌಡ್ರ ಮಾತು ನಂಬಿ ಏನ್ರ ಹೊಲ ಕೊಟ್ಟೆವು ಅಂದ್ರ ಹಿರಿಯರ ಮಾತು ಮುರ್ಕೊಂಡಂಗ ಆಕೈತಿ, ಮನಿ ಮರ್ಯಾದೆ ಕಳ್ದಂಗ ಆಕದ. ಒಮ್ಮೆಮ್ಮೆ ಸತ್ ಹೋದ್ರಣ ಪಾಡ ಅನಸ್ತೈತಿ.
ನಾ ಇವಂಗ್ ಸಮಾಧಾನ ಮಾಡುದು, ಇವ ನನಗ್ ಸಮಾಧಾನ ಮಾಡುದು, ಬರೀ ಇದ ಆತಲ್ಲ.
ನಿಮ್ಮಿಬ್ರು ಗಂಡ ಹೆಂಡತಿಗೆ ಹುಚ್ಚ ಅನ್ಬೇಕ, ಶಾಣೆ ಅನ್ಬೇಕ, ಸ್ವಲ್ಪ ವಿಚಾರ ಮಾಡಕ್ ಬರೋದಿಲ್ಲ.
ಬ್ಯಾಂಕ್ನರೇ ನಿಂತ್ ಬಟ್ಟದ್ಮ್ಯಾಗ ಸಾಲ ತೀರ್ಸಂತಂದ್ರ, ಹೊಲ ಜಪ್ತಿ ಮಾಡ್ತೀನಿ ಅಂತಂದ್ರ, ಅದಕ್ ನಮ್ಗೇನು ಗೊತ್ತಿಲ್ಲಾರ ಇಂಥ ದಗ್ದ ಮಾಡಿದೀವಿ.
ರಮಣ್ಣ, ನಿನಗರ ತಿಳಿದಿಲ್ಲ, ಹೊಲ ನೊಂದು ಮಾಡ್ಕೊಡೋದಂದೇನು ಹುಡುಗಾಟದ ಮಾತಾಕತನ?
ಹೊಲ ನೋಂದ್ ಮಾಡಿ ಕೊಡ್ಲಿಕ್ಕಂದ್ರ ಬ್ಯಾಂಕ್ನವರು ಹೊಲ ಜಪ್ತಿ ಮಾಡ್ತಿದ್ದಾರೆ. ಅದಕ್ಕಿಂತ ಇದ ಬೇಷ್ ಅನಸ್ ನಮಗ. ಎಟೆಲೆ ಗೌಡ್ರು ನಮ್ಮವ್ರಲ್ಲ, ಅವ್ರು ಹಿಂಗ್ ಮಾಡ್ತಾರತ್ತ ನಮಗ್ರೇನ್ ಗೊತ್ತಿತ್ರ?
ನಿಮ್ ಗೌಡ್ರು ನೀವ್ ಅನ್ಕೊಂಡಂಗ ಹಗರಿಲ್ಲ. ಬಡೂರ್ದು ರೈತ್ರದು ಬರೀ ಹೊಲ ಲಪ್ಟಾಯ್ಸಕ್ಕ ನೋಡ್ತಿರ್ತಾರ ಅವ್ರು.
ರೊಕ್ಕ ಇದ್ದವ್ರ ಅಕ್ಕರಿ, ನಾವ್ರ ಏನ್ ಮಾತಾಡೋನು? ಏನಾರ ಮಾಡ್ರಿ, ನೀವ್ರ ಪುಣ್ಯದವ್ರು, ಇದರಿಂದ ಬಯಲು ಮಾಡ್ರಲ್ಲ.
ಅವರ ಇದು ಬಿಟ್ರೆ ನಮಗ ಹಂಗೆ ಇಷ್ಟು ಜಾಗನೂ ಇಲ್ರಿ. ಒಟ್ಟ ನಮ್ಗಿದ್ ಬಿಟ್ಟು ಹೋಗ್ಬಾರ್ದು ನೋಡ್ರಿ ಅವರ.
ನೀನು ನಿನ್ ಗಂಡ ಇಬ್ರು ಸೇರಿ ಸೈನ್ ಮಾಡಿ ಕೊಟ್ಬಿಟ್ರಿ, ಈಗ ನಾನಾರ ಏನ್ ಮಾತಾಡಕತ್ತಿ?
ಆ ಮನಿ ಬೆಳಗಾಕ್ ಬಂದವ್ರ ನೀವು, ಈ ಬಡವ್ರ ಮನಿಗ್ ತಟಕ ಬೆಳಕ್ ಆಗರ್ಲ.
ದೊಡ್ಡ ಮಂದಿ ಒಂದ್ ಅಕ್ಕಾರಿ, ಅವ್ರಿಗೆ ಇದ್ರಾಗಿ ನಾವ್ ಏನೂ ಮಾತಾಡಕ್ಕೂ ಆಗುದಿಲ್ಲ, ಮತ್ತ್ ಊರಾಗ ಯಾರೂ ನಮ್ ಕಡೆ ಆಗುದಿಲ್ಲ. ಸ್ವಲ್ಪ ನೋಡ್ರಿ, ಏನೋ ತಪ್ಪು ಮಾಡ್ಯದ, ಇದಿಷ್ಟು ನಮ್ಗೆ ಉಳಿಸ್ಕೊಡ್ರಿ.
ನಿಮ್ ಗಂಡ ಹೆಂಡತಿ ಮಾರಿ ನೋಡಿ ನನಗ ಜೀವ ಚುರ್ರ್ ಅಂತೈತಿ. ಆಯ್ತ್ ತಗೋ, ನಾನ ಏನಾರ ಮಾಡ್ತೀನಿ.
ಇದು ಒಂದು ಉಪಕಾರ ಮಾಡಿದ್ರಿ ಅಂದ್ರ ಸಾಯ್ತಕ ನಾನು ನನ್ನ ಹೆಂಡತಿ ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತೇವ್ರಿ.
ನಿಮ್ಮಿಬ್ರಿಗೆ ಎಷ್ಟೇ ಕಷ್ಟ ಬಂದ್ರು ಒಟ್ಟ ಸೈನ್ ಮಾಡಕ್ ಹೋಗ್ಬೇಡ್ರಿ.
ಈಗ ಗೌಡ್ರು ಬಂದು ತಾಕೀತ್ ಮಾಡೋಗ್ಯಾರಿ, ನೀವ್ ಸಹಿ ಮಾಡಬೇಕಂತ ಹೇಳಿ.
ನಿಮ್ಮಿಬ್ರ ಸಲುವಾಗಿ ನನ್ ಗಂಡಂಗ್ ನಾನ್ ಎದುರಾಕ್ತೀನಿ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ. ನಮ್ ಜೀವಿರೋವರೆಗೂ ನಿಮ್ ಹೆಸರು ಹೇಳಿ ಜೀವನ ಮಾಡ್ತೀವಿ.
ಗೌಡ್ರು ಕಷ್ಟ ಕಾಲಕ್ಕೆ ನಮಗಾಗ್ಯಾರ. ಈಗ ಅವ್ರ ಮಾತಿ ನಾವ್ ಇದ್ರಾಗ ಹಾಕತ್ತೇವಂದ್ರ ನಮ್ಗೆ ಯಾಕ ಕೆಟ್ಟ ಅನಸ್ತದ್ರಿ. ಗೌಡ್ರ ಸಿಟ್ಟಿನ ಮಂದಿ ಏನ್ರ ಒಂದ್ ಹೆಚ್ಚಕ ಮಾಡಿದ್ರಂದ್ರ?
ಗೌಡ್ರು ಇಷ್ಟೆಲ್ಲಾ ಮಾಡಿ ನಿಮ್ಮ ನಂಬ್ಸ್ಯಾರಲ್ಲ, ಅವ್ರ ಮುಂದ್ ನಿಮ್ದೇನು ಅಲ್ ಬಿಡು.
ಅವ್ರು ನಮಗ್ ಒಳ್ಳೇದ್ ಮಾಡ್ಯಾರೋ ಕೆಟ್ಟದ್ ಮಾಡ್ಯಾರೋ ಅದು ನಾವು ಏನೂ ಯೋಚನೆ ಮಾಡಿಲ್ರಿ. ಆದ್ರ ಕಷ್ಟ ಕಾಲಕ್ಕೆ ನಮ್ ಸಾಲ ಹರ್ಸ್ಯಾರಲ್ಲ, ಅದ ನಮ್ಗ್ ತಲ್ಯಾಗೈತಿ. ಏನಾಕೈತಿ ಆಕೈತಿ, ನೀವ ನೋಡ್ರಿ. ಇದು ನಮ್ ಕೈ ಬಿಟ್ಟು ಹೋಗ್ಬಾರ್ದು, ಹಂಗ್ ಮಾಡ್ರಿ.
ನಮ್ ಪಾಳಿಗೆ ದೇವ್ರ್ ಬಂದಂಗ್ ಬಂದ್ರಿ. ಇರಿ, ಚಾ ಮಾಡ್ಕೊಂಡ್ ಬರ್ತೀನಿ.
ಇಲ್ಲ ಇಲ್ಲ, ಬಾಳ್ ನಿಂದ್ರಿ. ನಿಮ್ ಹೊಲ ನಿಮ್ಮಂತೆ ಆಗ್ಲಿ, ಅವಾಗ ನಾನ ಬಂದ್ ನಿಮ್ ಮನ್ಯಾಗ ಊಟ ಮಾಡಕ್ತೀನಿ. ಈಗ ನಾ ನಡಿತೀನಿ.
ಅವರ ನಮಗಂತೂ ಗೌಡ್ರ ಜೊತೆ ಮಾತಾಡೋದಾಗೋದಿಲ್ಲ, ನೀವು ಸ್ವಲ್ಪ ಮಾತಾಡ್ರೆ.
ರಮಣ್ಣ, ಏನ್ ಮಾಡತ್ತೀರಿ? ಬರ್ರಿ ಇಲ್ಲ ಹೊರಗ.
ಏನ್ರಿ ಇಲ್ತಕ ಬಂದಿರ್ತ?
ಯಾವಾಗ ನಿಮ್ ಆಸ್ತಿ ಕಸ್ಕೊಂತೀನಂತ ನನ್ ಗಂಡ ಕಾಯ್ಕೊಂಡ್ ಕುಂತಾನ. ತಗೋರಿ ನಿಮ್ ಪೇಪರ್ಸ್, ಹೊಲದ ಆಸ್ತಿ ಪೇಪರ್ಸ್ ಅದ ನೋಡ್ರಿ.
ಇದ್ರ ಮ್ಯಾಗ ರೀ ಗೌಡ್ರು 3 ವರ್ಷದಿಂದ ನನ್ನ ಕಡೆ ನನ್ನ ಹೆಂಡತಿ ಕಡೆ ಹೆಬ್ಬಟ್ಟು ಹೊತ್ಕೊಂಡಿದ್ದು ಇದ ನೋಡ್ರಿ ಅದು.
ಯಾರೋ ಏನೋ ಹೇಳ್ತಾರಂತ ಎಲ್ ಬೇಕಲ್ಲಿ ಹೆಬ್ಬಟ್ ಹೊತ್ತದಲ್ಲ, ಅರ್ಧ ಹಾಕದನ್ ಮೊದ್ಲ.
ನಾವೇನ್ರ ಇದನ್ನ ಹರಿದು ಹಾಕಿದೀವಿ ಅಂದ್ರ ಗೌಡ್ರು ನಮ್ಮನ್ನ ಕೊಂದ ಒಗಿತಾರ್ರಿ. ಆ ಅನ್ಸ್ಕೊಂಡ್ ಐತ್ರಿ ನಮಗ.
ನಾ ಇರ್ತೀನಿ ನಿಮ್ ಜೊತೆಗೆ, ಇನ್ ಮುಂದ ಅಂಜನ್ ಸಾಯೋದು ಬಿಟ್ಬಿಡ್ರಿ.
ಚಲೋ ಹೊತ್ತಿಗೆ ಬಂದು ನಮ್ ಜೀವ ಉಳಿಸಿದ್ರಿ ನೀವು.
ಯಾಕ ಹಿಂಗ್ ಯಾಕ ಮಾತಾಡಕತ್ತಿ?
ಏನ್ ಮಾಡ್ಬೇಕು ಅಂತ ತಿಳಿಲಾರ ನಾನು ನನ್ನ ಗಂಡ ವಿಷ ತಗೋಬೇಕಂತ ಮಾಡಿದ್ವಿ.
ಹುಚ್ಕಿಚ್ಚದಿರೇನ್? ಹೋದ್ ಜೀವ ಒಳ್ಳೆ ಬರ್ತೈತಿ.
ಆ ದೇವ್ರ ರೂಪದಾಗ ನೀವು ಬಂದ ನಂದು ನನ್ನ ಹೆಂಡತಿ ಜೀವ ಉಳಿಸಿದ್ರಿ. ಈ ಜನ್ಮದಾಗಂತರೂ ನಿಮ್ಮ ಋಣ ತೀರಿಸೋದಾಗೋದಿಲ್ಲ. ನಮ್ಮ ಪಾಲಿನ ದೇವ್ರು ನೀವ ರೀ.
ಅಷ್ಟ್ ವಜ್ಜೆ ಮಾತಾಡ್ಬೇಡ್ರಿ. ಇನ್ ಮುಂದೆ ನಿಮ್ ಹುಷಾರಾಗ್ ನೀವ್ ಇರ್ರಿ.
ಆಯ್ತ್ರಿ ಅವ್ವ, ಇನ್ನು ಮುಂದೆ ಭಾಳ ಹುಷಾರು ಹೋಗಿರ್ತೀವಿ. ಲೇ, ತೆಗೆದಿಡೋದನ್ನ.
ತೆಗೆದಿಟ್ಟು ಏನ್ ಮಾಡ್ತೀರಿ? ಅವ್ರ್ ಬಂದು ಯಾವ ಹೊತ್ನಾಗ ಏನ್ ಮಾಡ್ತಾರ ಗೊತ್ತಿಲ್ಲ. ಹರಿದೋಗಿರೋದನ್ನ. ಒಬ್ರ ಮುಖ ಒಬ್ರು ಏನ್ ನೋಡ್ತೀರಿ? ಹರಿದೋಗಿರೋದನ್ನ. ನೀವು ಭೂಮಿ ತಾಯಿ ನಂಬ್ಕೊಂಡ್ ಬದುಕೋರು. ನಮ್ಮಂತವ್ರ ಕೈ ಬಿಟ್ರು ಈ ತಾಯಿ ನಿಮ್ ಕೈ ಬಿಡೋದಿಲ್ಲ. ನಕ್ಕೊಂತೀರಿ ಮುಂದ.
ಭೂಮಿ ತಾಯಿ ಹೊಟ್ಟಿಗೆ ಅನ್ನ ಹಾಕಿ ನಮ್ಮನ್ನ ಬದುಕಿಸಿದ್ಲು. ಆದ್ರ ಈ ತಾಯಿ ಅದಕ್ಕೆ ನಮ್ಮ ಭೂಮಿ ನಮಗ್ ಕೊಟ್ಟ ನಮ್ಮ ಬದುಕಾಕ ಒಂದು ದಾರಿ ಮಾಡಿ ಕೊಟ್ರಿ. ನಿಮ್ಮ ಮನಿ ಹಾಲು ಉಕ್ಕದಂಗ ಹೋಗ್ಲಿ ಅಷ್ಟೇ ನಾವು ದೇವ್ರು ಬಿಡ್ಕೊಳ್ಳೋದು.
ಹೊಲ ನಮ್ಮಂತೆ ಆಯ್ತಂತಂದ್ರ ನಮ್ ಮನ್ಯಾಗ ಊಟ ಮಾಡ್ತೀನಿ ಅಂದ್ರಿ. ಬರಲ್ಲ, ಊಟ ಮಾಡ್ಕೊಂಡ್ ಹೋಗಕತ್ರಿ.